ಶರಫುದ್ದೀನ್ ಮತ್ತೆ ಶಫಿಯಾ ಕೇರಳ ಬ್ರೋಕರ್. ಇವರಿಗೆ ಮೊದಲು ಕೇರಳದ ಹುಡುಗಿಂತ ಪರಿಚಯ ಮಾಡುವಂತವಳು ಈ ಶಫಿಯಾ. ಎರಡು ಶಫಿಯಾ ಇದ್ದಾಳೆ. ಮತ್ತೆ ಇಬ್ರು ಅಪರಿಚಿತರು. ಯಾಕಂದ್ರೆ ಅಪರಿಚಿತರು. ಮಾಣಿ ಶಫಿಯನ ಗಂಡ. ಅಲ್ಲಲ್ಲ, ಎರಡು ಶಫಿಯಾ ಇದ್ದಾರೆ. ಒಬ್ಳು ಮಾಣಿ ಶಫಿಯಾ, ಒಬ್ಳು ಕೇರಳ ಶಫಿಯಾ. ಬ್ರೋಕರ್ ಆಗಿದ್ದಾರೆ ಕೇರಳ ಶಫಿಯಾ. ಮೊದಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕಮ್ಯುನಿಟಿ ಲೀಡರ್ಸ್. ಅದರಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಬಿಜೆಪಿನವರು ಇರ್ಬೋದು, ಯಾರು ಅಂತ ನಮಗೆ ಗೊತ್ತಿಲ್ಲ.
Namaste. My name is Mohammed Ashraf Tavarakkadan from Kerala, Malappuram.
ಜೋರಾಗಿ ಅದಿರ್ಕೆ.
I already, no, actually it's language problem. Okay, I already informed to lawyer. Everything I have shared with lawyer. Lawyer already told you the details. Okay.
ಹಾಂ.
Yes.
40 lakh ಕೊಡುವವರೆಗೆ ಯಾಕೆ ಕರೆದ್ರು ಅಂದ್ರೆ, 20 ಲಕ್ಷ ಕೊಟ್ಟರು ಅವಾಗ ತಡೀಲಿಕ್ಕೆ ಯಾಕೆ ಆಗಲಿಲ್ಲ ಅವರಿಗೆ? ಅಂದ್ರೆ ಅಷ್ಟು ದೊಡ್ಡ ಇದರ ಸಂಕಟದಲ್ಲಿ ಯಾಕೆ ಕೊಟ್ರು?
ಏನಂತ?
40 ಲಕ್ಷದಷ್ಟು ದೊಡ್ಡ ಮೊತ್ತ ಕೊಡುವವರೆಗೂ ಯಾಕೆ ಕಾದದ್ದು ಅಂತ ಹೇಳಿ.
40 ಲಕ್ಷ ಕೊಡುವವರೆಗೆ ಅಂದ್ರೆ ಇವರಲ್ಲಿ ಒಂದು ಭಯ, ನನ್ನ ಖಾಸಗಿ ವಿಡಿಯೋ ಎಲ್ಲಿಯಾದರೂ ಲೀಕ್ ಆಗುತ್ತೆ. ಅವ್ರ ಹತ್ರ ಉಂಟು ಅಂತ ಅವರು ಹೇಳ್ತಾರೆ. ಅವರು ಎಲ್ಲಿಯೂ ತೋರಿಸಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಖಾಸಗಿ ವಿಡಿಯೋ ಉಂಟು ಅಂತ, ಎಲ್ಲಿಯಾದರೂ ಲೀಕ್ ಆಗುತ್ತೆ, ರೆಪ್ಯುಟೇಷನ್ ಒಂದೇ ಭಯ. ಏನು ಅಂದರೆ ಮಾನ ಮರ್ಯಾದೆಗೆ ಅಂಜುತ್ತಾ ಇದ್ದಾರೆ. ಖಾಸಗಿ ವಿಡಿಯೋ ಅಂದರೆ ಖಾಸಗಿ ರೂಮಲ್ಲೇ ಕುತ್ಕೊಂಡ್ರೆ ಖಾಸಗಿ ವಿಡಿಯೋ ಅಲ್ಲ. ಹೆಣ್ಣು ನೋಡ್ಲಿಕ್ಕೆ ಬಂದಾಗಲೂ ಫೋಟೋ ತೆಗಿಸಿದ್ದಾರೆ. ಅವು ಅಲ್ಲ, ಹೆಣ್ಣು ನೋಡ್ಲಿಕ್ಕೆ ಇವರು ಬರ್ತಾರಲ್ವಾ, ಅವಾಗ ಇವರನ್ನು ಒಟ್ಟಿಗೆ ಕುತ್ಕೊಳ್ಳಿಸಿ ಫೋಟೋ ಉಂಟು, ತೆಗೆದಿದ್ದಾರೆ. ಸಿಟಿ ಸೆಂಟರ್ ಎರಡನೇ ಸಲದ್ದು ನಾನು ಹೇಳಿದ್ನಲ್ಲ, ಎರಡನೇ ಹೆದರಿಕೆ ಅಂದರೆ ಇವರು ಹೇಳುದು, ಈ ಹೇಳುವ ಪ್ರಕಾರ ಇವರು ಕಾಲ್ ಮಾಡಿ ಹೇಳ್ತಾರೆ ನಂದು ಖಾಸಗಿ ವಿಡಿಯೋ ಉಂಟು ಅಂತ ಅವ್ರ ಹತ್ರ.
ಇಲ್ಲದೆ ಇರುವಾಗ ಇದೆ ಅಂತ ತಿಳ್ಕೊಳ್ಳೋದು ಯಾಕಂದ್ರೆ ನೋಡಿ, ಮುಖ ನೋಡಿ ಹೋಗಿ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಇವರು ಹೇಳಿದ್ದಾರೆ. ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ. ಖಾಸಗಿ ವಿಡಿಯೋ ಅಂದ್ರೆ ಅವರ ಒಟ್ಟಿಗೆ ಕೂತದ್ದು ವಿಡಿಯೋನು ಖಾಸಗಿ ಆಗುತ್ತೆ. ಅವರು ಒಟ್ಟಿಗೆ ಕುತ್ಕೊಳ್ತಾರೆ, ಒಟ್ಟಿಗೆ ಇರ್ತಾರೆ. ಯಾವುದು ಅಷ್ಟಂತ ಇನ್ವೆಸ್ಟಿಗೇಷನ್ ಪ್ರೂವ್ ಮಾಡ್ಬೇಕಲ್ಲ.
ಯಾವುದೇ ಒಂದು ವೀಕ್ನೆಸ್ ಇದ್ರೆ ಅದು ಅವರು ಅದನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಆ ವೀಕ್ನೆಸ್ ಇಟ್ಕೊಂಡಲ್ವಾ? ಇಲ್ಲ ಅಂದ್ರೆ 40 ಲಕ್ಷ ಕೊಡ್ತಾರಾ? ವೀಕ್ನೆಸ್ ಉಂಟು ಇವರದ್ದು. ವೀಕ್ನೆಸ್ ಏನಂದ್ರೆ ಇವರು ಮರ್ಯಾದೆಗೋಸ್ಕರ ಅಂಜುತ್ತಾರೆ.
ಖಾಸಗಿ ವಿಡಿಯೋಗೆ ಏನ್ ಸಂಬಂಧ ಮೇಡಮ್?
ಏನು?
ಏನಾದ್ರೂ ಸಣ್ಣ ವೀಕ್ನೆಸ್ ಇಲ್ಲದ್ರೆ ಅವ್ರು
ಅಲ್ಲ, ಈಗ ಖಾಸಗಿ ವಿಡಿಯೋದ ವಿಷಯಕ್ಕೆ ಬರೋಣ ಮೇಡಮ್. ಈಗ ಅವರು ಖಾಸಗಿ ವಿಡಿಯೋ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವಾ?
ಹೌದು.
ಅವ್ರಿಗೆ ಇಲ್ಲ ಅಂತ ಗೊತ್ತಿಲ್ಲ, ಗೊತ್ತಿದ್ಮೇಲೆ ಯಾಕೆ ಅಷ್ಟು ಭಯ?
ಭಯ ಅನ್ನೋದಂದ್ರೆ ಇವರು ಹೆಣ್ಣು ನೋಡ್ಲಿಕ್ಕೋಸ್ಕರ ಬರ್ತಾರಲ್ವಾ, ಬಂದ್ಬಿಟ್ಟು ಇವರು ಹೆಣ್ಣು ನೋಡ್ತಾರೆ. ಬೇರೆ 2-3 ದಿವಸದಲ್ಲಿ ಇವರು ಹೆಣ್ಣು ನೋಡಿ ಅವ್ರ ಜೊತೆ ಫೋಟೋ ಎಲ್ಲ ತೆಗ್ಸಿದ್ದಾರೆ. ಅವರು ತೆಗ್ಸಿದ್ದು ಕೂತ್ಕೊಂಡು. ಅದೇನಂದ್ರೆ ಇವರು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ಮದುವೆ ಅಂದ್ರೆ ಇವ್ರದ್ದು ಕೇರಳದವರು.
ಕೇರಳದವರು ಇಲ್ಲಿ ಬಂದು ಎರಡನೇ ಮದುವೆ ಆಗ್ಬೋದಾ?
ಎರಡನೇ ಮದುವೆ ಆಗ್ಲಿಕ್ಕೆ ಬಂದದಲ್ಲ, ಈ ಶೆಫಿಯಾ ಎರಡನೇ ಮದುವೆ ಆಗ್ಲಿಕ್ಕೆ ಕರೆಸ್ಕೊಂಡದ್ದು, ಹೆಣ್ಣು ನೋಡ್ಲಿಕ್ಕೆ ಕರೆಸ್ಕೊಂಡದ್ದು ಸೆಫಿಯಾ ಅನ್ನೋಳು. ಇವ್ರು ಎರಡನೇ ಮದುವೆ ಮಾಡ್ಬೇಕು ಅಂತ ಉಂಟು.
ಇವರ ವೈಫಿದ ವಿಷಯ ಹೇಳಿ.
ಇವರು 15 ವರ್ಷದಿಂದ ಇವರ ವೈಫಿಗೆ ಮೆಂಟಲಿ ಡಿಪ್ರೆಷನ್. ಅವರ ಮನೆಯಲ್ಲಿ ಮದುವೆಗೆ ಏನು ಅಬ್ಜೆಕ್ಷನ್ ಇಲ್ಲ.
ಹೌದು, ಒಬ್ಜೆಕ್ಷನ್ ಆದ್ರೆ ಅಲ್ಲಿ ಊರಲ್ಲಿ ನೋಡ್ಕೊಳ್ಬಹುದಲ್ಲ, ಇಲ್ಲಿಗೆ ಮಂಗಳೂರಿಗೆ ಬಂದು ಹೇಗೆ ನೋಡ್ಬೇಕು?
ಈ ಮಂಗಳೂರು ಅಂತ ಗೊತ್ತಿರುವುದಿಲ್ಲಲ್ಲ, ಈ ಶೆಫಿಯಾ ಕೇರಳದವರಲ್ಲ, ಅವರಿಗೆ ಗೊತ್ತಿಲ್ಲ ಇದು ಮಂಗಳೂರು ಅಂತ.
ಅವರಿಗೆ
ಅವರು ಕೇರಳ
ಮಂಗಳೂರು ಗೊತ್ತಿಲ್ಲ
ಮಂಗಳೂರು ಗೊತ್ತಿಲ್ಲಲ್ಲ, ಕೇರಳದೇ ಶಫಿಯಾ. ಈ ಇದ್ರದ್ದು ಬ್ರೋಕರ್ ಇರೋದು ಕೇರಳದವರು, ಮಲಪ್ಪುರಂನವರು. ಮಂಗಳೂರಿಗೆ ಬರುದಲ್ಲ ಇವರು, ಮೊದಲು ಅವರ ಹತ್ರ ಕಾಂಟ್ಯಾಕ್ಟ್ ಆಗುದು. ಅನೈತಿಕವಾಗಿ ಪರಿವರ್ತನೆ ಅವ್ರು ಮಾಡಿದ್ದು ಅವರೇ. ನಾವಿವಾಗ 7 ಜನರ ಇದು FIR ಮಾಡಿದ್ದಾರೆ ಅವರು. ಒಳಗಾಗಿರುವಂತಹ ಎಲ್ಲ ಸಂಭವಗಳು ಇದೆ.
ಅಲ್ಲ, ಈಗ ನೋಡಿ, ಅವರು ಹಾಗೆ ಹೇಳಿದ್ರಲ್ಲ, ಆಲ್ರೆಡಿ ನಮ್ಮಲ್ಲಿ ಒಂದು ವಿಡಿಯೋ ಕಳಿಸಿ, ಇದು ಇದೇ ತರ ನಾಳೆ ನಿಮ್ದು ಬರ್ತದೆ ಅಂತ ಹೇಳುವಾಗ ವಿಷಯ ಗೊತ್ತಾಯ್ತಾ?
ಸನ್ನಿವೇಶ ಆಗಿದ್ರೆ ಅವರು ಹೇಳಿದಕ್ಕೆ ಹೆದರುವ ಅಗತ್ಯ ಉಂಟು.
ಖಂಡಿತ ಖಂಡಿತ.
ಸನ್ನಿವೇಶ
ಇವಾಗ AI technology ಇರುವಂತ ಸಮಯ ಅಲ್ಲ, ಹಾಗೆ ಅವ್ರಿಗೆ ಸ್ವಲ್ಪ ಹೆದರಿಕೆ ಆಗಿ.
ವೈಯಕ್ತಿಕವಾಗಿ ಅವರು ಹೆದರುವ ಅಗತ್ಯ ಇರಲಿಲ್ಲ. ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಎರಡು ಫೋಟೋ ಎರಡು ವಿಡಿಯೋ ಇಟ್ಕೊಂಡಿದ್ರೆ, ಪಬ್ಲಿಕ್ ಸ್ಪೇಸ್ ಅಲ್ಲಿ ನಡೆದ ವಿಡಿಯೋ ಇಟ್ಕೊಂಡಿದ್ರೆ ಅದರ ಬಗ್ಗೆ ಹೆದರುವ ಅಗತ್ಯ ಇರಲಿಲ್ಲ.
ನೋಡಿ ಇವರೇ, ನಿಮ್ಮ ಹೆಸರು ಗೊತ್ತಿಲ್ಲ, ನೋಡಿ ಇವರು ಹೆಣ್ಣು ನೋಡ್ಲಿಕ್ಕೆ ಬರ್ತಾರೆ ಅಲ್ವಾ, ಕೇರಳದಂತಹ ಕೇರಳದ ಶೆಫಿಯಾ ಇವರಿಗೆ ತೋರಿಸುದು ಕೇರಳದ ಹುಡುಗಿ ಅಂತ. ಅಲ್ಲಲ್ಲ, ಎರಡು ಶೆಫಿಯಾ ಇದ್ದಾರೆ, ಒಬ್ಳು ಮಾನಿ ಶೆಫಿಯಾ, ಒಬ್ಳು ಕೇರಳ ಶೆಫಿಯಾ. ಬ್ರೋಕರ್ ಆಗಿದ್ದಾರೆ ಕೇರಳ ಶೆಫಿಯಾ, ಮೊದಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕೇರಳ ಮೂಲದವರೇ. ಇವರು ಹೇಳ್ತಾರೆ, ನಾನು ಹೇಳಿಲ್ವಾ ಇವಾಗ ಕೇರಳದ ಹುಡುಗಿ ಅಂತ. ಇವರು ಮೊದಲು ನನಗೆ ಈ ಕೇರಳದ ಹುಡುಗಿ ಬೇಡ, ಮಂಗಳೂರಿನ ಹುಡುಗಿ ಬೇಡ ಅಂತ ವಾಪಸ್ ಹೋಗ್ತಾರೆ. ಎರಡನೇ ಟರ್ಮ್ ಆಗಿದೆ ಇವರು ಬರುದು ಪುನಃ.
ಇಲ್ಲಿ ಕ್ಲಿಯರ್ ಆಗ್ಬೇಕಾಗಿರೋದು ಮಂಗಳೂರು ಹುಡುಗಿನ ಕೇರಳ ಹುಡುಗಿನಲ್ಲ. ಇವರಿಗೆ ಯಾಕೆ ಹೆದರಿಕೆ ಅನ್ನೋದು?
ಇವರಿಗೆ ಹೆದರಿಕೆ ಅಂದ್ರೆ ನಾನು ಹೇಳಿಲ್ವಾ, ಅವರು ಇವಾಗ ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೇನೆ ಅಂತ ಹೇಳಿ ಇವರನ್ನು ಭಯಪಡಿಸಿದ್ದಾರೆ.
ಅಂತ ಸನ್ನಿವೇಶದಲ್ಲಿ ಅವರು ಒಳಗಾಗಿದ್ರು ಅಂತ ಅರ್ಥ.
ಬೇರೆ ಕಡೆಗೆ ಬಂದಿದ್ದಾರೆ, ಬಶೀರ್ ಕಡಂಬು ಮನೆಗೆ ಬಂದಿದ್ದಾರೆ. ಅಲ್ಲ, ಫಸ್ಟ್ ಸಿಟಿ ಸೆಂಟರ್ಗೆ ಬರ್ತಾರೆ, ಅಲ್ಲಿ ಹುಡುಗಿ ನೋಡ್ತಾರೆ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇವರು ವಾಪಸ್ ಹೋಗ್ತಾರೆ. ಯಾಕಂದ್ರೆ ನನಗೆ ಹುಡುಗಿ ಇದು ಬೇಡ, ಕೇರಳದವರಾದ್ರೆ ಆಗ್ಬೋದು, ಇಲ್ಲ ಅವರು ಮೂಲತಃ ಕೇರಳದವರು, ಇಲ್ಲಿ ಕುತ್ಕೊಂಡದ್ದು ಮನೆ ಮಾಡಿ ಅಂತ ಯಾರು ಹೇಳ್ತಾರೆ? ಈ ಮಾನಿ ಶೆಫಿಯನು ಬಶೀರ್ ಹೇಳ್ತಾನೆ. ಇವರು ಎರಡನೇ ಟರ್ಮ್ ಬರೋದಾಗಿದೆ ಈ ವಿಟ್ಲ ಬಶೀರ್ನ ಮನೆಗೆ, ಅವಾಗ ಕರೆಸ್ಕೊಳ್ಳುವುದು ಇವರು. ನಾ ಅಲ್ಲಿ ವಿಡಿಯೋ ಆಗಿದೆ,
ಅಂದ್ರೆ ಅಲ್ಲಿ ಏನೋ ನಡೆದಿದೆ,
ಎಲ್ಲಿ ನಡೆದಿರಬಹುದು, ನಾವು ಅವರ ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ.
ಈಗ ನಾಳೆ ಲಾಯರ್ ಆಗಿ ನಿಮ್ಮ ಲಾಯರ್ ಕೂಡ ಅದೇ ಕೇಳುದು, ಒಂದು ವೀಕ್ನೆಸ್ ಆದ್ರೆ ಹೇಗೆ ಅದು ಕೇಳುದಲ್ವಾ?
ಹೇಳಿ.
ನಿಮ್ಗೆ ಕಡಂಬು ಏನಂತ
ಹೌದೌದು, ಬಶೀರ್ ಕಡಂಬು ಅಂತ, ಬಶೀರ್ ಕಡಂಬು ಅಂತ ಅವನಾಗಿದೆ. ನಾನು ಇವತ್ತು ಹೇಳಿಲ್ವಾ, ಮಡಿಕೇರಿಯಲ್ಲಿ ಒಂದು FIR ದಾಖಲಾಗಿದೆ, ಒಬ್ಬ ಹನಿ ಟ್ರ್ಯಾಪ್ ಕೆಲಸದಲ್ಲಿ ಕಿಂಗ್ ಪಿನ್ ಇದರದ್ದು ಯೋಧನಿಗೆ ಒಂದು ಹನಿ ಟ್ರ್ಯಾಪ್. ಹಾಂ, ಒಂದು ಬಶೀರ್ ಕಡಂಬು, ಮಾನಿ ಶಫಿಯಾ, ಆಯಿಷತ್ ಮಿಶ್ರಿಯಾ KP, ಮತ್ತೊಂದು ಜುಬೈದ್ ಅವರ ಅಮ್ಮ,
ಸಫಿಯಾ.
ಶಫಿಯಾ ಬಶೀರ್, ಮಾನಿ ಶಫಿಯಾ ಬಶೀರ್.
ಇಬ್ರು.
ಏನು ಏನು ಆಕ್ಷನ್? ನಾನು ಹೇಳಿಲ್ವಾ, ಒಂದು ವಾರದಿಂದ ಒಬ್ರು ಸಂತ್ರಸ್ತರು ವಿಟ್ಲ ಠಾಣೆಗೆ ಹೋಗ್ತಾ ಇದ್ದಾರೆ. ಹಾ, ಮಾನಿ ಶಫಿಯಾ ಬಶೀರ್, ಆಯಿಷತುಲ್ ಮಿಶ್ರಿಯಾ, ಆಯಿಷಾ ಮಿಶ್ರಿಯಾ KP, ಅವಳ ಅಮ್ಮ ಜುಬೈದಾ, ಸರಫುದ್ದೀನ್. ಸರಫುದ್ದೀನ್ ಸರಫುದ್ದೀನ್ ಯಾರು ಗೊತ್ತಾ? ಈ ಶಫಿಯಾನ ಗಂಡ, ಸ್ವಂತ ಗಂಡ.
ಮತ್ತೆ ಸಫಿಯಾ ಕಾಸರಗೋಡು.
ಶರಫುದ್ದೀನ್. ಮತ್ತೆ ಶಫಿಯಾ ಕೇರಳ ಬ್ರೋಕರ್. ಇವರಿಗೆ ಮೊದಲು ಕೇರಳದ ಹುಡುಗಿಂತ ಪರಿಚಯ ಮಾಡುವಂತವಳು ಈ ಶಫಿಯಾ. ಎರಡು ಶಫಿಯಾ ಇದ್ದಾಳೆ. ಮತ್ತೆ ಇಬ್ರು ಅಪರಿಚಿತರು. ಯಾಕಂದ್ರೆ ಅಪರಿಚಿತರು.
ಶರಫುದ್ದೀನ್ ಯಾರ ಗಂಡ? ಯಾವ ಸಂಘ?
ಮಾನಿ ಶಫಿಯಾನ ಗಂಡ.
ಮೇಡಮ್, ಇಲ್ಲಿ ಒಂದು ಏನಂದ್ರೆ ಇವರು ಇಷ್ಟು
ಹಾ. FIR ಆದ ನಂತರ ನಿನ್ನೆ ನಾವು NC ಮಾಡುದು, ಮೊನ್ನೆ ಒಬ್ರು ಕಾಲ್ ಮಾಡುದು. ನಾನು ಅವರ ಹೆಸರು ಕೂಡ ರಿವೀಲ್ ಮಾಡಿದ್ದೀನಿ, ಮುಸ್ತಫಾ ಅಂತ. ಇದರಲ್ಲಿ ಆಯಿಷಾ ಮಿಶ್ರಿಯಾ. ಯಾರು ಕಮ್ಯುನಿಟಿ ಲೀಡರ್ಸ್ ಅಂದ್ರೆ ಎಲ್ಲ ಇವಾಗ ಬಂದವರದ್ದು ಒಂದು 10-15 ಜನ ಇದ್ರು ಬಶೀರನ್ನು ಕರ್ಕೊಂಡು ಬರುವಾಗ. ಮೊದಲಿಗೆ ಅಲ್ಲಿ ನಾನು ಪುತ್ತೂರಲ್ಲಿ NC ಮಾಡಿಸ್ತೇನೆ. ಕಮ್ಯುನಿಟಿ ಹೆಸರನ್ನು ಇವಾಗ ಹೇಳಿದರೆ ಸುಮ್ಮನೆ ಅದು ಅವರವರಿಗೆ ತಕರಾರಾಗುತ್ತೆ. ಇನ್ವೆಸ್ಟಿಗೇಷನಲ್ಲಿ ಎಲ್ಲರ ಹೆಸರು ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನಲ್ಲಿ ಯಾರು ಕಮ್ಯುನಿಟಿ ಲೀಡರ್ ಬಂದು ನಮ್ಮನ್ನು ತಡೀತಾರೆ, ಅವ್ರದ್ದು ಹೆಸರು ಎಲ್ಲರೂ ಕೊಟ್ಟಿದ್ದೀವಿ. ಆ ಭಾಗದವರು, ಪುತ್ತೂರು, ವಿಟ್ಲ. ಹಾಂ, ನಮ್ಮ ಕಮ್ಯುನಿಟಿ ಅವರೇ, ನಮ್ಮ ಕಮ್ಯುನಿಟಿಯವರು. ರಾಜಕೀಯದವರು ಅಂತಲ್ಲ, ಕಮ್ಯುನಿಟಿ ಲೀಡರ್ಸ್. ಅದರಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಬಿಜೆಪಿನವರು ಇರ್ಬೋದು, ಯಾರು ಅಂತ ನಮಗೆ ಗೊತ್ತಿಲ್ಲ. ಬಂದವರನ್ನ ಹೆಸರನ್ನು ನಾವು ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೀವಿ.
ಈಗ ಒಂದು ಕನ್ಫ್ಯೂಷನ್, ಇವರು ಸಿಟಿ ಸೆಂಟರ್ಗೆ ಹೋದದ್ದಲ್ಲ, ಸಿಟಿ ಲಾಡ್ಜ್ಗೆ ಹೋದದ್ದು?
ಸಿಟಿ ಲಾಡ್ಜ್ ಅಲ್ಲ, ಸಿಟಿ ಸೆಂಟರ್. ಅದು ಗೊತ್ತುಂಟು, ಯಾಕಂದ್ರೆ ನಿನ್ನೆ ಮಹಜರು ಮಾಡಿದ್ದಾರೆ.
ಹುಡುಗಿ ನೋಡುದಾದ್ರೆ ಫಸ್ಟ್ ಟೈಮ್ ಅವರು ಇಲ್ಲಿಗೆ ಬಂದ್ರು.
ಹೌದೌದು.
ಸರಿಯಾ? ಸೆಕೆಂಡ್ ಟೈಮ್ ಮನೆಗೆ ಒಬ್ಬರೇ ಹೇಗೆ ಹೋಗ್ಬೇಕು? ಒಂದು ಮನೆಯವರು ಯಾರಾದ್ರೂ ಹೆಂಗಸರನ್ನು ಕರ್ಕೊಂಡು ಹೋಗುದಲ್ಲ? ಹುಡುಗಿ ನೋಡುದು ಪದ್ಧತಿ ಹಾಗೆ ಅಲ್ವಾ?
ಹೌದು, ಹೆಂಗಸರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಈ ಬಶೀರ್ ಕರೆಯುವುದು, ಬಶೀರ್ ಕರೆಯುವುದು ಇವರನ್ನು. ಸೆಕೆಂಡ್ ಟೈಮ್ ಬಶೀರ್ ಕರೆಯುವುದು.
ಹೌದು, ಬಶೀರ್ ಕರೆಯುವಾಗ ಯಾರು?
ಬಶೀರು ಶಫಿಯಾ ಕರೆಯುವುದು.
ಹುಡುಗಿ ನೋಡಿದ ಪದ್ಧತಿ ಹೇಗೆ ನಿಮ್ಗೆ ಗೊತ್ತುಂಟಲ್ಲ, ಸ್ವಲ್ಪ ಹೇಳ್ತೀರಾ?
ಹಾ, ಏನು ಏನು ಅಂತ ಹೇಳ್ಬೇಕು?
ಒಂದು ಇವರು ಒಂದೊಂದು ನೋಡಿ ಹೋದ್ರು single.
ಹೌದು.
ಯಾರಾದ್ರೂ ಒಟ್ಟಿಗೆ ಬರ್ಬೇಕು ನಿಜ ಬರುವಾಗ. ಯಾರು ಬರ್ಲಿಲ್ಲ. ನೆಕ್ಸ್ಟ್ ಟೈಮ್ ಇವ್ರು ಮನೆಗೆ ಹೇಗೆ ಒಬ್ಬರು ಹೋಗ್ತಾರೆ?
ಮನೆಗೆ ಹೋಗುದಂದ್ರೆ ಬಶೀರ್ ಕಡೆ
ಒಂದೇ ಒಬ್ಬರು ಹೆಂಗಸರನ್ನು ಒಂದು ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ಬೇಕು ತಾನೆ?
ಬಶೀರ್ ಇವರ ಅಣ್ಣನಿಗೆ ಎಲ್ಲಾನು ವಿಷಯ ಗೊತ್ತು.
ಇವರು ಹೇಗೆ ಒಬ್ಬರು ಹೋಗ್ತಾರೆ?
ಇವರು ಅಣ್ಣ, ಇವರ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಷಯ ಗೊತ್ತು.
ಬರ್ಬೇಕಲ್ಲ. ಬರ್ಬೇಕಲ್ಲ, ಇವ್ರಿಗೆ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರೊಬ್ಬರು ಹೇಗೆ ಬರ್ತಾರೆ?
ಶಫಿಯಾ ಊರು ಗೊತ್ತಿರ್ಲಿಕ್ಕೆ ಶಫಿಯಾ ಇದ್ದಾರೆ.
ವೀಕ್ನೆಸ್ ಉಂಟು, ಅವರ ಹತ್ರ ಇಟ್ಕೊಂಡು ಇದ್ರು.
ಶಫಿಯನಿಗೆ ಊರು ಶಫಿ ಅಂದೆ ಅಲ್ವಾ, ಕೇರಳದಿಂದ ಅಂತ ಹೇಳಿ ಕರ್ಕೊಂಡು ಬರುದು.
ಇವರು ಮನೆಯವರು ಬೇಕಲ್ಲ ಮೇಡಮ್, ಇವರ ಸಂಬಂಧಿಕ ಅಲ್ಲಲ್ಲ.
ಸಂಬಂಧಿಕರು ಮದುವೆ ಆಗ್ಲಿಕ್ಕೋಸ್ಕರ ಬೇಕು, ಅದು ಇವರು ಹೋಗ್ಲಿಲ್ಲ.
ಅಲ್ಲ, ಮತ್ತೆ ಹೆಣ್ಣು ಹುಡುಗಿಗೆ ಬೇಕಲ್ಲ ತಾನೇ?
FIR ಆಗಿದೆ.
ಹಾ, ಶುಕ್ರವಾರ ಆಗಿದೆ FIR.
Sections ಎಲ್ಲ ನಾನ್ ಬೇಲೇಬಲ್?
ಮೂರು sections non bailable. FIR copy ಉಂಟಾ? ಮೂರು ಸೆಕ್ಷನ್ ನಾನ್ ಬೇಲೇಬಲ್ ಹಾಕಿದ್ದಾರೆ. ಎಕ್ಸ್ಟಾರ್ಷನ್ ಹಾಕಿದ್ದೀವಿ, ಚೀಟಿಂಗ್ ಹಾಕಿದ್ದೀವಿ. ಅದರಲ್ಲಿ ಅರೆಸ್ಟ್ ಅಂದರೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕು, ಇನ್ನೂ ಅರೆಸ್ಟ್ ಆಗಲಿಲ್ಲ. ಅದು ನಮಗೆ ವಿಪರ್ಯಾಸದ ಸಂಗತಿ ಅಂತ ಇರುತ್ತೆ. ಏನು?
ಕೇಸಿಗೆ FIR, ಕೇಸಿಗೆ ಬಂಟ್ವಾಳ ಶಿಫ್ಟ್ ಮಾಡಬೇಕಾ?
ಇಲ್ಲ ಇಲ್ಲ, ವಿಟ್ಲದಲ್ಲೇ ಉಂಟು ಇವಾಗ FIR. But NC ನಿನ್ನೆ ಈ ಕರೆ ಬಂತಲ್ಲ ಬೆದರಿಕೆ ನಾಲ್ಕು ಜನರದ್ದು ಕರೆ ಬಂದದ್ದು, ನಾವು NC ಮಾಡಿಸಿದ್ದು ಬಂಟ್ವಾಳದಲ್ಲಿ. ಇನ್ನೊಂದು ಹೊಸತು, ಯಾಕಂದ್ರೆ ವಿಟ್ಲದವರೇ ಕೊಡುದು. ವಿಟ್ಲಕ್ಕೆ ಹೋದಾಗ ಬೆದರಿಕೆ ಕರೆ ಬಂತುಂಟು, ಇವರಿಗೆ ಕೇಸ್ ವಾಪಸ್ ತಗೊಳ್ಳಿ ಅಂತ ಕೆಲವು ನಾನು ಹೇಳಿದ್ನಲ್ಲ ಮುಖಂಡರು ಕಾಲ್ ಮಾಡ್ತಾರೆ. ಅದಕ್ಕೆ ನಮ್ಮ ವಿಟ್ಲದ ಠಾಣೆ ಪೊಲೀಸರು ಏನು ಹೇಳ್ತಾರೆ, ನಿಮಗೆ ಕಾಲ್ ಬರುವಾಗ ನೀವು ಯಾವ ಜೂರಿಸ್ಟಿಕ್ಷನಲ್ಲಿ ಇರ್ತೀರಾ ಅಲ್ಲಿಗೆ ಕೇಸ್ ಕೊಡಿ ಅಂತ. ಇವರು ಇರೋದು BC ರೋಡಲ್ಲಿ, ಅದಕ್ಕೋಸ್ಕರ ಅಲ್ಲಿಯೇ ಒಂದು ನಾನು NC ಮಾಡಿಸ್ತೇನೆ. ನಿನ್ನೆ ನಿನ್ನೆ ಅಂದ್ರೆ ಒಂದು 11 ಗಂಟೆಗೆ ಏನಾಗಿದೆ.
ಮುಂದೊಂದು ಕೇಸ್.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಫಸ್ಟ್ ಹನಿ ಟ್ರ್ಯಾಪ್ ಕೇಸ್ ಆಗಿದೆ ಮುಸ್ಲಿಂ ಕಮ್ಯುನಿಟಿಯಲ್ಲಿ.
ಎಸ್ ಎಸ್, ಶೋರ್, ನಾನು ಒಪ್ಕೊಳ್ತೀನಿ.
ಮೊನ್ನೆ ಸ್ಟೇ ಆಗಿದೆ 2 ದಿವಸ.
ಹನಿ ಟ್ರ್ಯಾಪ್ ಇದರಲ್ಲಿರುವಂಥ 7 ಜನರು ಮುಸ್ಲಿಮ್ಸ್ ರೀ. ಇದರಲ್ಲಿರುವಂಥ 7 ಅಕ್ಯೂಸ್ಡ್ ಮತ್ತು ರಾಕೆಟ್, ಇದೊಂದು ದೊಡ್ಡ ಚೈನ್ ಗ್ಯಾಂಗ್.
ಹಾಗಾದ್ರೆ ದೊಡ್ಡ ರ್ಯಾಕೆಟ್ ಆಗ್ತಿದೆಯಲ್ಲ ಈಗ.
ಹಾಂ, ಎಸ್ ಎಸ್,
ಖಂಡಿತ.
ಗೊತ್ತು. ನಾನು ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತು, ಈ ಮಾಣಿ ಸೆಫಿಯಾ ಲೋಕಲ್ನಲ್ಲಿ ಎಲ್ರಿಗೂ ಪರಿಚಯ ಉಂಟು. 15ಕ್ಕಲ್ಲ ಜಾಸ್ತಿ ಕೇಸ್ ಇದೆ ಇವರೇ, ಹನಿ ಟ್ರ್ಯಾಪ್ ಕೇಸ್. ಈ ಹನಿ ಟ್ರ್ಯಾಪ್ ಇದು ಕಿಂಗ್ ಪಿನ್ ಬಶೀರ್ ಮತ್ತು ಸೆಫಿಯಾ. ನಾನು ಮೊದಲಿಂದ ಅವರ ಹೆಸರಿಗೂ ಒಂದು 9 ಲಕ್ಷ ರೂಪಾಯಿ ಹೋಗಿದೆ, ಶೆಫಿಯಾನ ಹೆಸರಿಗೆ 4.5 ಲಕ್ಷ ರೂಪಾಯಿ ಹೋಗಿದೆ.
ಅವರ ಹೆಸರಲ್ಲಿ ಸಹ ಉಂಟು, ಬಶೀರ್ ಅವರ ಹೆಸರಲ್ಲಿ ಸಹ ಉಂಟು ಕೇಸ್.
ಇವಳಾಗಿದೆ ಈ ಎಲ್ಲ ಹುಡುಗಿಯರನ್ನು ಇಟ್ಕೊಂಡು ಇವರನ್ನು ಬ್ಲ್ಯಾಕ್ ಮೇಲ್ ಮಾಡುದು. ಓಕೆ ಓಕೆ ಅಲ್ಲ,
ಎಷ್ಟು ಜನರ ಮೇಲೆ FIR ಆಗಿದೆ ಮೇಡಮ್?
7 9 ಜನರ ಮೇಲೆ ಟೋಟಲಿ ಆಗಿದೆ. 7 ಜನರನ್ನು ಹೆಸರು ಕೊಟ್ಟಿದ್ದೀವಿ, ಇಬ್ಬರನ್ನು ಪೊಲೀಸ್ನವರು ಹುಡುಕಿ ತಂದ್ರೆ ಇವರು ಐಡೆಂಟಿಫೈ ಮಾಡ್ಕೊಳ್ತಾರೆ. ಒಟ್ಟು 9 ಜನರ ವಿರುದ್ಧ FIR ಆಗಿದೆ. ಏನು? ಇಲ್ಲ ಇಲ್ಲ, ಫ್ಯಾಮಿಲಿಗೆ ಕನೆಕ್ಟ್ ಇಲ್ಲ. ಹಾ, ಅಲ್ಲ, ಸಂಬಂಧಿಕರು ಈ ಮಾನಿ ಶೆಫಿಯನ ಹಸ್ಬೆಂಡ್ ಸರಫುದ್ದೀನ್ ಒಬ್ಬ ಸಂಬಂಧಿಕ, ಬೇರೆ ಎಲ್ಲ ಇವರು ಚೈನ್ ಟೀಮ್, ಇದೊಂದು ರಾಕೆಟ್ ಟೀಮ್ ಅಂತ ಹೇಳ್ತಾರೆ. ಯಾರು? ಆಯಿಷಾ ಮಿಶ್ರಿಯಾ? ಇಲ್ಲ, ಅದು ನನ್ಗೆ ಗೊತ್ತಿಲ್ಲ, ಸಂಬಂಧಿಕರ ಅಂತ ಗೊತ್ತಿಲ್ಲ.
ಮೇಡಮ್, ಈಗ ರಜಾಕ್ ಅವ್ರು ಏನಾಗ್ಬೇಕು ಅವರಿಗೆ?
ಹಾ, ಏನು?
ಈ ರಜಾಕ್
ಇಲ್ಲ, ರಜಾಕ್ನವರು ನಮ್ದು ಜೂನಿಯರ್.
ನಾವು
ನಿಮ್ದು ಜೂನಿಯರ್ ಅಲ್ಲ, ಇವರ ಫ್ಯಾಮಿಲಿ ಅವರು ಇಬ್ಬರಾದ್ರೂ ಕುತ್ಕೊಂಡಿದ್ರೆ ಅದಕ್ಕೆ ಆದ್ರೂ
ಎಸ್, ಇವರ ಫ್ಯಾಮಿಲಿ ಅವರನ್ನು ಅಲ್ಲಿಂದ ಅಲ್ಲಿಗೆ ಒಂದು ಆಲ್ರೆಡಿ NC ಉಂಟು, ಅಲ್ಲಿದ್ದು
ಅಲ್ಲಿ
ಅಲ್ಲ, ಇಲ್ಲಿ
ಅಕ್ನಾಲಜ್ಮೆಂಟ್ ಉಂಟು.
ಸಹ ಒಂದು ಮೊನ್ನೆ
ಪ್ರೆಸ್ ಮೀಟ್ ಅಲ್ಲಿ ಇಬ್ಬರಾದ್ರೂ ಕುತ್ಕೊಂಡಿದ್ರೆ ಇವರು ಮುಗ್ಧರು ಅಂತ ಒಪ್ಕೊಳ್ಬೋದಿತ್ತು. ಫ್ಯಾಮಿಲಿಯವರು ಸಹ ಯಾರು ಇಲ್ಲ, ಒಬ್ಬರನ್ನೇ ಕರ್ಕೊಂಡು ಬಂದದ್ದು ಅದಕ್ಕೆ ಅಭ್ಯಂತರ.
ಹೌದು, ಮುಗ್ಧರಲ್ವಾ?
ಈಗ ಫ್ಯಾಮಿಲಿ ಗೊತ್ತಾಗಿ ಸಹ ಸಮಸ್ಯೆ ಆಗಿದೆ ಅಲ್ವಾ?
ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವಾ ಇವರು, ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವ ಇವ್ರು 40 ಲಕ್ಷ ಕೊಡುದು.
ಅಲ್ಲ, ಇವರ ಫ್ಯಾಮಿಲಿ ಗೊತ್ತಾಗಿ ಸಮಸ್ಯೆ ಆಗಿದೆ
ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತ ಹೇಳಿನೇ ಇವರು 40 ಲಕ್ಷ ಕೊಡುದು. ಇವತ್ತು ಇವರು ಹೆದರುದು
40 ಲಾಖ
ಅಲ್ಲ, ನೆಕ್ಸ್ಟ್ ಸಹ ಅವ್ರ ಫ್ಯಾಮಿಲಿಯವರು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ ಇವರನ್ನು.
ಫ್ಯಾಮಿಲಿಗೋಸ್ಕರನ. ಯಾರು ಇಲ್ಲ, ನಿನ್ನೆಲ್ಲರನ್ನು ಕರೆಸಿದ್ದೀವಿ ನಾವು.
ಹೌದು, ಇಲ್ಲಿ ಅಂದ್ರೆ ಇಬ್ಬರಾದ್ರೂ ಬರ್ಬೇಕಲ್ಲ, ಅಣ್ಣನೋ ತಮ್ಮನೋ ತಂಗಿಯೋ ತಾಯಿಯೋ
ಅಲ್ಲ, ಅವ್ರು ಪ್ರೆಸ್ ಮೀಟ್, ಕೇರಳದಿಂದ ಪ್ರೆಸ್ ಮೀಟಿಗೆ ಬರ್ಬೇಕಲ್ಲ, ಇಲ್ಲಿದ್ದೊಂದು ಇಶ್ಯೂ ಅಲ್ಲ, ಅವರಿಗೆಲ್ಲಾನು ವಿಷಯ ಗೊತ್ತು,
ಏನಾಗ್ತದೆ? ಅವ್ರು ಬಂದಿದ್ದಾರೆ.
ಈಗ ಅಲ್ಲಿಗೆ ಗೊತ್ತಿಲ್ಲ ಅಂತ ಹೇಳಬೇಡ, ಅಲ್ಲಿ ಸಹ ಒಂದು NC case ಮಾಡಿದ್ದಾರೆ ನಿನ್ನೆ ಕೇರಳದಲ್ಲಿ ಸಹ.
ಅಲ್ಲಿಗೆ ಬರ್ಲಿಕ್ಕೆ ಗೊತ್ತಿಲ್ಲ ಅದ್ರಲ್ಲಿ ಏನಾಗಿದೆ, NC ಆಗಿದೆ. ಈ ಮಾಣಿ ಶೆಫಿಯಾ ಒಂದು ಕೊಡಿ.